ಅಯ್ಯೋ ಯೂಸ್ಲೆಸ್ ಫೆಲೋಸ್ ತಂದು ಕಂತ್ರಿಗಳ, ಅದು ಏನೋ ತಲೆ ಪೂರ್ತಿ ಮುಳುಗಿಸ್ಲಿಲ್ಲ ಒಂದ್ಸರಿ ಅಂತ ಬೇರೆ ಅಬ್ಜೆಕ್ಷನ್ ಅಪ್ಪ.
ಅರ್ಘ್ಯವನ್ನ ಸಮರ್ಪಿಸಿದ್ರು. ಹ್ಮ್ ಅವರು
ಹೋಗಕ್ಕೆ ಯೋಗ್ಯತೆ ಇಲ್ಲ, ಮುಳುಗಿದ್ದವ್ರ ಮೇಲೆ ಕಾಮೆಂಟ್ ಮಾಡ್ತಾರೆ ಪಾಪಿಗಳು ತಗೊಂಬಂದು.
ನನ್ನ ವೈಯಕ್ತಿಕವಾದ ನಂಬಿಕೆ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. It is ನನ್ನ ವೈಯಕ್ತಿಕವಾದಂಥ ನಂಬಿಕೆ, ನನ್ನ ಭಕ್ತಿ.
D K is right.
ನನ್ನ ನಂಬಿಕೆ
ಏನು ಬಂಡೆನ ಸುಲಭನ ಅಳ್ಳಾಡ್ಸೋದು ಅಶೋಕ್ ಅವರೇ?
ಒಬ್ಬರಿಂದ ಆಗಲ್ಲ ಅದು.
ಒಂದು ಲಡ್ಕಾಸಿ ಜೆ ಸಿ ಬಿ ಸಣ್ಣದಾಗಿ ಯಾವ್ದು ಹಳೆ ಕಾಲದ ಹಿಡ್ಕೊಂಬಿಟ್ಟು ಹಿಂಗೆ ಹಿಂಗೆ ತಳ್ಳಿಬಿಟ್ರೆ ಬಗ್ಗತ್ತಾ ಅದು? ಅದು ಎಂತೆಂಥ ಭೂಮಿ ಒಳಕ್ಕೋಗ್ಬಿಟ್ಟಿದೆ ಆ ಬಂಡೆ. ಎರಡನೇದು D K is right even otherwise.
Yes,
And I'm I'm ನನಗೆ ಆ್ಯಕ್ಚುಲಿ ಖುಷಿ, ಆ ಧೈರ್ಯ ಬೇಕು ಕಾಂಗ್ರೆಸ್ನವ್ರಿಗೆ.
ಮಾತಾಡಕ್ಕೆ
ಮಾತು ಮತಗಳನ್ನು ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭ್ರಮೆ ಮತ್ತು ಭಯದಲ್ಲಿ ಇನ್ನೊಂದು ಸಮುದಾಯ ಮತ್ತು ಧರ್ಮವನ್ನು ಅವಹೇಳನ ಮಾಡುವಂತಹ ಚಾಳಿಯನ್ನು ಬೆಳೆಸ್ಕೊಂಡಿರೋ ಕಾಂಗ್ರೆಸ್ಸಿಗರಿಗೆ ಡಿ ಕೆ ಪಾಠ ನನ್ನ ಪ್ರಕಾರ.
Good message ಅಂತ.
ಎಸ್
ಎಸ್
ಎಸ್ ಪಾಠ ಡಿ ಕೆ ಇದು ಕಲ್ತ್ಕೋಬೇಕು ಇದನ್ನ.
ಹ್ಮ್
ಡಿ ಕೆ ನನ್ನ ನಂಬಿಕೆ, ನನ್ನ ಇದು ಯಾವನ ಅಡ್ಡ ಬರೋಕ್ಕಾಗಲ್ಲ ಇದಕ್ಕೆ.
ಹ್ಮ್
ಮೋದಿಗೂ ಅದೇ ಅಪ್ಲೈ ಆಗಬೇಕಲ್ಲ,
ಎಸ್, ಹಂಡ್ರೆಡ್ ಪರ್ಸೆಂಟ್ ಅದು ಅವರ ನಂಬಿಕೆ, ಅವರ ಭಕ್ತಿ.
ಹಾಂ ಆಗಬೇಕಲ್ಲ.
ಎಸ್, ಹೌದು,
ಅವ್ನು ಯಾವನೋ ಯೂಸ್ಲೆಸ್ ಫೆಲೋ ಕಾಂಗ್ರೆಸ್ನವನು ಯಾವನು ಹೇಳ್ದವನು ಅದನ್ನು. ರಾಜಕೀಯ ಇದೇ ರಾಜಕೀಯ ಉದ್ದೇಶ. ಏನೀಗ
ನೀವು ಮಾಡ್ಬೋದಲ್ಲ.
ದರ್ಗಾಗೆ ಪುಕ್ಕಟೆ ಹೋಗ್ಬತ್ತೀಯೇನಪ್ಪ ನೀನೇನು ಮುಸ್ಲಿಮ? ತಲೆಗೆ ಎಲ್ಲ ಕಟ್ಕೊಂಡು ಓಡೋಗ್ಬಿಡ್ತೀಯಲ್ಲ ಒಳಿಕೆ, ಯಾಕಪ್ಪ?
ಅದು ರಾಜಕೀಯ ಉದ್ದೇಶನೇ ಅದು.
ರಾಜಕೀಯ ಅಲ್ವಾ? ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ಮೆಕ್ಕಾಗ ಹೋಗ್ತಾನಪ್ಪ, ಅದ್ಯಾಕೆ ಪಾಕಿಸ್ತಾನಲ್ಲಿ ಹೇಳಲ್ಲ?
ಹ್ಮ್
ಹಾ, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ರಾಜಕೀಯ ಕಾರಣಕ್ಕೆ ಹೋಗಿದ್ದಾನೆ ಮೆಕ್ಕಾಗೆ ಅಂತ ಯಾಕೆ ಹೇಳಲ್ಲ? ಅಯ್ಯೋ, ಕಂತ್ರಿಗಳನ್ನು ತಂದು ನಮ್ಮ ದೇಶದಲ್ಲಿ ಕುಂಭಮೇಳಕ್ಕೆ ಹೋಗಿ ಬಂದೊಂದು ರಾಜಕೀಯ ಅಂತ ಹೇಳ್ತೀರಾ ಕಚಡಗಳು. ಅದ್ಯಾಕಲ್ಲಿ ಹೇಳಲ್ಲ?
ಇದು ಕಣ್ಣಿಗೆ ಕಾಣಲ್ಲ ಇಲ್ಲಿ.
ಯಾಕೋ ಹೇಳಲ್ಲ? ಹೋಗಕ್ಕೆ ಯೋಗ್ಯತೆ ಇಲ್ಲದೆ ಇದ್ದರೆ ಬಾಯಿ ಮುಚ್ಕೊಂಡು ಇರಿ, ಹಾಂ ಅಲ್ವೇ?
ಹ್ಮ್ ಎಸ್.
ತಿನ್ನಕ್ಕೆ ಅನ್ನ ಇಲ್ಲದೆ ಇದ್ದರೆ ಗತಿಗೆಟ್ಟವನಾದರೆ ಎರಡೇ ಕೆಲಸ ಇರೋದು. ಒಂದು ಖಾಲಿ ಹೊಟ್ಟೆಲಿ ಬಿದ್ದಿರ್ಬೇಕು, ಇದ್ರೆ ಭಿಕ್ಷೆ ಬೇಡ ಬದುಕೋಬೇಕು. ಕಾಂಗ್ರೆಸ್ನವನು ಯಾವನು ಇದನ್ನು ಹೇಳಿದಾನೆ ಅವ್ನು ಎರಡರಲ್ಲಿ ಒಂದು ಮಾಡು.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.